ಕೂತ್ಕೊಂಡೆ ಮಾತಾಡಲ್ಲ.
ಹಾ, ಮಾತಾಡಿ ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಈಚೀಚೆಗೊಂದು ಮಾತಾಡ್ತೀನಿ, ಕುಂತ್ಕೊಂಡು ಕೇಳೋ ಅಣ್ಣ, ನಿಂತ್ಕೊಂಡು ಕೇಳೋ ಅಣ್ಣ. ದೇಶದಲ್ಲೆಲ್ಲ kannada ನಾಡಿನಲ್ಲಿ ಹುಟ್ಟಿ, ದೇಶ ಕೋಶ ಭಾಷೆ ವೇಷ ತುಳಿತಾವ್ರೆ ಮೆಟ್ಟಿ. ನಮ್ಮನ್ನ ನಾವೇನ ಕಳ್ಕೊಂಡ ಮೇಲೆ ಉಳಿಯೋದೇನು ನಾಡು? ನಮ್ಮನ್ನ ನಾವೇ ಕಳ್ಕೊಂಡ ಮೇಲೆ ಉಳಿಯೋದು ಬರೀ ಸುಡುಗಾಡು. ಆ I ಈ ಕಲಿಯೋರ್ನೆಲ್ಲ ಕೀಳು ಅಂತಾರೆ. ನಮ್ಮನ್ನ ನಾವೇ ಕೀಳು ಮಾಡ್ಕೊಂಡು ನುಡಿ ಹಾಕೊಳ್ತೀವಿ, kannada ನುಡಿ ಹಾಕೊಳ್ತೀವಿ. ಆಗ ಆಗಬಾರ್ದು. ಇದು ಸೈಲೆನ್ಸ್, ಇಂಗ್ಲಿಷಿನ ಟೈಟಲ್.
ಸರ್ ಅಡ್ಡ ಬರ್ಬೇಡಿ ಸರ್.
kannadaಕ್ಕೆ ಸಾವಿರಾರು ವರ್ಷದ ಇತಿಹಾಸ ಇದೆ. ಆದ್ರೆ ಈಗ ಬರತಕ್ಕಂಥ ಎಲ್ಲ ಚಿತ್ರಗಳಲ್ಲೂ ಇಂಗ್ಲಿಷ್ ಟೈಟಲ್ಗಳೇ ಇದೆ. kannada ಭಾಷೆಗೆ ಎಲ್ಲ ಲಿಪಿ ಇದೆ, ಆದ್ರೆ ಇಂಗ್ಲಿಷ್ ಭಾಷೆಗೆ ಲಿಪಿನೇ ಇಲ್ಲ. ಆದರೂ ನಾವು ಇಂಗ್ಲಿಷ್ಗೆ ಯಾಕೆ ವ್ಯಾಮೋಹಕ್ಕೆ ಬೀಳ್ತಾ ಇದ್ವಿ ಅನ್ನೋದು ನನ್ನ ಅರಿವಿಗೆ ಬರಲಿಲ್ಲ. ಮುಖ್ಯವಾಗಿ, ಬಹಳ ಮುಖ್ಯವಾಗಿ ವಿಚಾರ ಅಂತ ಹೇಳಿದ್ರೆ, ಇತ್ತೀಚಿನ ಭರಾಟೆಯ ಡಿಜಿಟಲ್ ಯುಗದಲ್ಲಿ ಚಿತ್ರರಂಗ ಬಹಳ ವೇಗದಲ್ಲಿ ಭಾರಿ ಫಾಸ್ಟ್ ಆಗಿ ಶೂಟಿಂಗ್ ಆಗ್ತಾ ಇದೆ. 4-5 ದಿನದಲ್ಲಿ ಶೂಟಿಂಗ್ ಮುಗಿಸ್ತಾರೆ, 25 ದಿನದಲ್ಲಿ ಶೂಟಿಂಗ್ ಮುಗಿಸ್ತಾರೆ. ಸ್ಕ್ರಿಪ್ಟ್ಗೂ ಸಹ ಸರಿಯಾಗಿ ಕೂತ್ಕೊಳ್ಳೋದು ಇಲ್ಲ. ಇದನ್ನ ಕಣ್ಣಾರೆ ನೀವು ನೋಡಿರ್ತೀರಿ, ನಾವು ನೋಡಿರ್ತೀವಿ. ಇವ್ರು ಸಿಗ್ಲಿಲ್ಲ ಆರ್ಟಿಸ್ಟು ಅವ್ರನ್ನೇ ಹಾಕು, ಅವ್ರು ಸಿಗ್ಲಿಲ್ಲ ಇವ್ರನ್ನೇ ಹಾಕು. ಹಳಬರನ್ನ ಕೇಳೋರೇ ಇಲ್ಲ, ಗತಿ ಇಲ್ಲ. ಆದ್ರೂ ಕೆಲವರು ಹಳೆ ಕಲಾವಿದರಿಗೆ ಕರೆದು ಅವಕಾಶವನ್ನು ಕಲ್ಪಿಸ್ಕೊಡ್ತಾರೆ. ಇದನ್ನೆಲ್ಲ ಒಪ್ಕೊಳ್ಳೋಣ. ಈಗ ನಾನು ಈ ಬೀದಿ ನಾಟಕ ಮಾಡ್ತಾ, ರಂಗ ನಾಟಕವನ್ನ ಮಾಡ್ತಾ ಕಾಶಿನಾಥ್ರವರು ಕಣ್ಣಿಗೆ ಬಿದ್ದಾಗ, ಇದೇ ನಮ್ಮ ರಮೇಶ್ ಅರವಿಂದ್ ಅವರು ನನ್ನ ವಿಜಯ್ ರೆಡ್ಡಿ ಅವರಿಗೆ ಪರಿಚಯ ಮಾಡಿದ್ರಿಂದ ನಾನು ಕೆಂಪು ಗುಲಾಬಿಲಿ ಪಾತ್ರ ಮಾಡಿದೆ. ಆನಂತರ ಆಟ ಬೊಂಬಾಟದಲ್ಲಿ ಶಂಕರ್ ನಾಗ್ ಅವ್ರ ನಿರ್ದೇಶನದಲ್ಲಿ ಮಾಡಿ ನನ್ನ ಆತ್ಮಹತ್ಯೆ ಮಾಡ್ಕೊಳ್ತಾ ಇಲ್ಲ. ನನ್ನ ನಾಟಕವನ್ನು ನೋಡಿದಂಥ ಶಂಕರ್ ನಾಗ್ ಅವರು ನನ್ನ ನಾಟಕವನ್ನು ಅವರೇ ಏರ್ಪಡಿಸಿದ್ರು. ಆಮೇಲೆ ಅವಕಾಶವನ್ನು ಕಲ್ಪಿಸ್ಕೊಟ್ರು. ಇನ್ನೂ ದೊಡ್ಡ ಅವಕಾಶ ಕೊಡ್ತೀನಿ ಅಂತ ಹೇಳಿದ್ರು. ಆದ್ರೆ ಅಷ್ಟೊತ್ತಿಗೆ ಅವ್ರು ತೀರೋದ್ರು. ಕಾಶಿನಾಥ್ರವ್ರ ಜೊತೆಯಲ್ಲಿ ನನ್ನ ಒಡನಾಟ ಹೇಗಿತ್ತು ಅಂತ ಹೇಳಿದ್ರೆ, ಸ್ಕ್ರಿಪ್ಟ್ ಮಾಡೋರು ನಮ್ಮ ಟೆನ್ನಿಸ್ ಕೃಷ್ಣ ಅವರಿದ್ದಾರೆ. ಒಂದೇ ನಿಮಿಷ ನಾನು ಹೊರಟೋಗ್ತೀನಿ. ಸ್ವಲ್ಪ kannada ಚಿತ್ರರಂಗ ಇವತ್ತು ಪ್ರಪಂಚದಾದ್ಯಂತ ಯಾವ್ದಾದ್ರು ಚಿತ್ರ ಬಂದ್ರೆ ಕಾಯ್ತಾ ಇದ್ದೀವಿ, ಕಾಯ್ತಾ ಇದ್ದಾರೆ.
ಮಾತಾಡಿ ಮಾತಾಡಿ ಮಾತಾಡಿ. ಹೌದು ಹೌದು ಹೌದು, ಮಾತಾಡಿ ಮಾತಾಡಿ ಸರ್, ಖಂಡಿತ ಸರ್.
ಹೌದು, ನನ್ಗೂ ಗೊತ್ತು. ಆನಕ್ರೂರವರೊಂದು ಮಾತನ್ನು ಹೇಳ್ತೀನಿ, ನುಡಿಯನ್ನು ಹೇಳ್ತೀನಿ. ನಗ್ನ ಸತ್ಯ ಅನ್ನೋ ಕಾದಂಬರಿ ಇದು. ಭಾಷಣ ಮಾಡೋರು ಹೆಚ್ಕೊಂಡಾಯ್ತು, ಭಾಷಣ ಕೇಳಿದವ್ರು ಹುಚ್ಚಿಡ್ದೋಯ್ತು. ನಾವು ಭಾಷಣ ಮಾಡೋದಕ್ಕೆಲ್ಲ ಬಂದಿರೋದು kannada ಚಿತ್ರರಂಗದ ಬಗ್ಗೆ ಹೇಳಕ್ಕೆ. ಇದೇ ಕಾಶಿನಾಥ್ರವರು ಚಿತ್ರ ಮಾಡ್ಬೇಕಾದ್ರೆ 3 ತಿಂಗಳ ಕಾಲ, ಹೆಚ್ಚು ಕಮ್ಮಿ 1 ತಿಂಗಳು ನಾನೇ ಸ್ಕ್ರಿಪ್ಟ್ ಓದ್ತಾ ಇದ್ದೆ. 200, 250, 300 ಪುಟಗಳನ್ನ ಮೇಲಿನ ಮೇಲೆ, ಹೆಂಡತಿ ಅಂದ್ರೆ ಹೀಗಿರ್ಬೇಕು, ಅಜಗಜಾಂತರ ಅವ್ರ ಜೊತೆಯಲ್ಲಿ ಅವ್ರು ಎಲ್ರಿಗೂ ದೊಡ್ಡ ದೊಡ್ಡವ್ರಿಗೆಲ್ಲ ಅವಕಾಶ ಕೊಟ್ಟು ಚಿತ್ರರಂಗದ ಮೇಲೆ ಬೆಳೆಯೋ ಮಾರ್ಗವನ್ನು ತಿಳಿಸೋರು. ಹಾಗೆ ನಾನು ಅವ್ರಿಗೆ ನಾಟಕ ರಂಗಕ್ಕೂ ಬನ್ನಿ ಅಂತೇಳಿ ನಾಟಕದಲ್ಲೂ ಪಾತ್ರವನ್ನು ಮಾಡಿಸ್ತಾ ಇದ್ದೆ ಅವ್ರ ಕೈಲಿ. ಯಾಕೆ ಹೇಳ್ತೀನಿ ಅಂತಂದ್ರೆ, ಶಿಸ್ತುಬದ್ಧವಾದ ರಂಗಭೂಮಿಯಿಂದ ಬಂದಂಥವ್ರು ಇಲ್ಲಿ ಸಿನಿಮಾ ರಂಗವನ್ನು ಬಹಳ ಪ್ರೀತಿಸ್ತಾರೆ. ನಮ್ಮ ತಾಯಿ ತಂದೆನ ಎಷ್ಟು ಪ್ರೀತಿಸ್ತೀವಿ ಅಷ್ಟೇ ನಾವು ಪ್ರೀತಿಸ್ತೀವಿ. ಇದನ್ನ ಪ್ರೀತಿಸೋದ್ರಿಂದ ಅವ್ರ ಮಾತಾಡಿ ಇನ್ನೊಂದು ಪ್ರೋಗ್ರಾಮ್ ಇತ್ತು, ಆದ್ರೂ ನಾನು ಯಾಕೆ ಬಂದೆ? ಸಿನಿಮಾ ಮೇಲೆ ಪ್ರೀತಿಗೆ ಬಂದೆ. ನಾವು ಹಿರಿಯ ಕಲಾವಿದರು ನಿಜ, ಆದ್ರೆ ನಮಗೂ ಒಂದು ಒಳ್ಳೆ ಕಾಲ ಬರುತ್ತೆ. ಈಗ ಮಗ್ಗಿ ಪುಸ್ತಕ ಅನ್ನೋ ಸಿನಿಮಾದಲ್ಲಿ, ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ನನ್ನ ಕೋಟ್ಯಾಂತರ ರೂಪಾಯಿಗೆ ನನ್ನನ್ನು ಒಬ್ಬ ನಾಯಕ ನಟನಾಗಿ ಮಾಡಿದ್ದಾರೆ. ಕಾಯಬೇಕು, ತಾಳ್ಮೆ ಬೇಕು. ನಾವು ಒಂದೇ ಸಿನಿಮಾದಲ್ಲಿ ಮೇಲಕ್ಕೆ ಎದ್ಬಿಡ್ತೀವಿ, ಬುಗುಲೆದ್ಬಿಡ್ತೀವಿ, ಮೇಲಕ್ಕೆ ಎಲ್ಲರೂ ಪ್ರಚಾರ ಆಗ್ಬಿಡ್ತೀವಿ, ಮಾತಾಡ್ಸೋದೇ ಕಷ್ಟ ಆಗ್ಬಿಡುತ್ತೆ. ಅದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಒಳ್ಳೆಯ ಚಿತ್ರ ಮಾಡ್ಬೇಕಾದ್ರೆ ನಾವು ಕುಳಿತುಕೊಂಡು desk work is most important. ನಿರ್ಮಾಪಕರ ಅನ್ನದಾತರು ಅಂತ ಹೇಳ್ತೀವಿ. ಅನ್ನದಾತರು ಉಳಿಬೇಕಾದ್ರೆ ನಾವು ನಮ್ಮ ಕೈಲಾದ ಶ್ರದ್ಧಾ ಭಕ್ತಿಯಿಂದ, ತಾದಾತ್ಮತೆಯಿಂದ ಕೆಲಸವನ್ನ ಮಾಡಬೇಕು. ಆಗ ಚಿತ್ರ ಗೆಲ್ಲುತ್ತೆ. ಇಷ್ಟು ಹೇಳಿ ತುಂಬಾ ಮಾತಾಡೋದಿತ್ತು, ಕಡಿಮೆ ಮಾತಾಡಿ ಅಂತ ಹೇಳ್ತಿದ್ದಾರೆ. ನಾನು ಮಾತನಾಡೋದಿಲ್ಲ, ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಯ್ತು, ಬರೇಳಿದ್ರಿಂದ ಬಂದಿದ್ದೀನಿ. ಮತ್ತೆ ಇಲ್ಲಿರುವಂತಹ ಸಮಸ್ತ ಮಾಧ್ಯಮದವ್ರಿಗೂ, ಮತ್ತೆ ಚಿತ್ರರಂಗದ ಎಲ್ಲ ಆತ್ಮೀಯರಿಗೂ, ಮಿತ್ರರಿಗೂ, ನಮ್ಮ ಟೆನ್ನಿಸ್ಗೂ, ಪ್ರತಿಯೊಬ್ಬರಿಗೂ ನಮ್ಮ ಕೌಶಿಕ್ ಅವ್ರ ಬಗ್ಗೆ ಹೇಳೋದಕ್ಕೆ ತುಂಬಾ ವಿಚಾರಗಳಿದೆ. ಯಾಕೆಂದ್ರೆ ನಾವಿಬ್ರು ಮೈಸೂರಿನವರೇ. ಅವರು ಶಂಕರ್ ನಾಗ್ ನಿರ್ದೇಶನ ಚಿತ್ರಗಳು ಇವನ್ನೆಲ್ಲ ಮಾಡ್ಕೊಂಡು ಬಂದು ನಮಗೂ ಒಂದು ಒಳ್ಳೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಂಥವ್ರು. ಚಿತ್ರರಂಗಕ್ಕಾಗಿ ಒಂದು ಸ್ಟುಡಿಯೋವನ್ನು ನಿರ್ಮಿಸಿದಂಥವ್ರು, ಪುಟ್ಟಣ್ಣ ಕಣಗಾಲ್ ಸ್ಟುಡಿಯೋ. ಅಂದ್ರೆ ಚಿತ್ರರಂಗದ ಏಳಿಗೆಗಾಗಿ ಇಲ್ಲಿ ಬಂದಿರುವಂಥವ್ರು ಮುಂದೆ ಚಿತ್ರರಂಗವನ್ನು ಉಳಿಸಿ ಬೆಳೆಸೋದ್ರ ಹತ್ರ ನಿಮ್ಮ ಹೆಜ್ಜೆಯನ್ನ ದಾಪುಗಾಲ ಹೆಜ್ಜೆ ಹಾಕಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಬಂದಿರುವ ಎಲ್ಲರಿಗೂ ನಮಸ್ಕಾರ, ಹೃದಯ ಅಂತರಾಳದ ನಮಸ್ಕಾರ, ನಮಸ್ತೆ.
Thank you sir. ಒಂದೇ ಒಂದು ಜಸ್ಟ್ ಒಂದು ಆನರ್ ಮಾಡ್ಬಿಡ್ತೀವಿ, ಜಸ್ಟ್ ಒಂದು ಮಾಡಿ ಹೋಗಿ ಸ್ವಾಮಿ ಸರ್. ಹೋಗಿ Ramanand ಸರ್ ಚಿತ್ರರಂಗ ಬಗ್ಗೆ ಮತ್ತೆ ಫ್ಯೂಚರ್ ಬಗ್ಗೆ ಮತ್ತೆ ಆಗಿರುವಂತ ಅನ್ಯಾಯ ಬಗ್ಗೆ ಎಲ್ಲ ಒಂದು ಧ್ವನಿಗೂಡಿಸಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಸರ್ ಓಪನ್ ಮಾಡಾಕಿ ಸರ್ ದಯವಿಟ್ಟು. ಕನ್ನಡದ ಕಣ್ಮಣಿಗಳು ಆದಂತ Ramanand ಅವ್ರಿಗೆ kannada ಬಾವುಟದ ಮುಖಾಂತರ ಗೌರವ ಕೊಡಿಸ್ತಾ ಇದ್ದೀವಿ.
ಎಲ್ಲದ ಮರದಂತೆ ಬೆಳೆಸುವ ಭಾಷೆ, ಸಿರಿವಂತ ಬರಹದ ಭಾಷೆ kannada, ನಮ್ಮ kannada. ಚಿಂತಕ ಕುವೆಂಪು, ನಾದಲೋಕದ ಬೇಂದ್ರೆ, ಗಟ್ಟಿಗ ಗುಂಡಪ್ಪ, ಗೋವಿಂದಪ್ಪ ಗುಟ್ಟಿ ಹಾಕಿದ ಕನ್ನಡವಪ್ಪ, ಜಗದಲ್ಲಿ ತಾನು ಗಟ್ಟಿಯಾಗಿ ನಿಂತಿದೆಯಪ್ಪ ಅಂತ ಕನ್ನಡಿಗರು ನಾವಪ್ಪ.
Thank you, thank you, thank you, thank you so much sir. Kannada ಸಾಂಗ್ ಮುಖಾಂತರ ನಿಮ್ಗೆ ಒಂದು ಅಭಿನಂದನೆಗಳು.
ಬರ್ತೀನಿ. ಅನಿಲ್ ಮಾಡಿದ್ರು ಯಾರು ದಯಮಾಡಿ ಮತ್ತೆ.
Thank you, thank you much, thank you so much sir. ಈಗ ಈ ಒಂದು ಧರ್ಮ.